Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಕುರಿತಂತೆ SIT ತನಿಖೆಗೆ ಬೊಮ್ಮಾಯಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. SIT ಮಾಡಿರೋದು ದಕ್ಷತೆಯಿಂದ ಪ್ರಕರಣದ ತನಿಖೆ ಮಾಡಿ, SIT ರಚನೆಯಾದ ಮೇಲೆ ದಕ್ಷತೆಯಿಂದ ತನಿಖೆ ಮಾಡಿ ಶೀಘ್ರದಲ್ಲಿಯೇ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು. ಆದರೆ ನಿರೀಕ್ಷೆಗೆ ತಕ್ಕಂತೆ SIT ತನಿಖೆ ಮಾಡ್ತಾ ಇಲ್ಲ, ಪೊಲೀಸ್ ಪದ್ಧತಿ ಪ್ರಕಾರ SIT ತನಿಖೆ ನಡೀತಾ ಇಲ್ಲ ಅಂತ ಹೇಳಿ ಸಂಸದ basavaraj bommai ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಷಡ್ಯಂತ್ರ ಮಾಡಿದ ಮುಖ್ಯ ವ್ಯಕ್ತಿಗಳನ್ನೇ SIT ಇನ್ನೂ ಕೂಡ ಮುಟ್ಟಿಲ್ಲ. ಷಡ್ಯಂತ್ರ ಮಾಡಿದವರ ಮುಟ್ಟದಂತೆ SITಗೆ ರಾಜಕೀಯ ಒತ್ತಡ ಇದೆ. ಹೀಗಾಗಿ ಯಾರನ್ನು ಬಂಧಿಸದೆ ವಿಚಾರಣೆ ಮಾತ್ರ ಮಾಡ್ತಾ ಇದ್ದಾರೆ. SIT ಇದುವರೆಗೂ ಆಗಿರುವಂಥ ತನಿಖೆ ಬಗ್ಗೆ ವರದಿಯನ್ನು ಕೊಡಲಿ ಅಂತ ಹೇಳಿ ಬೊಮ್ಮಾಯಿ ಆಗ್ರಹಿಸಿದ್ದಾರೆ.
SITಗಳು ತಮ್ಮ ಅಧಿಕಾರಿಗಳ ವಿವೇಚನೆಗೆ ತಕ್ಕಾಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಏನು ಒಂದು ಪೊಲೀಸಿನ ತನಿಖೆಯ ಒಂದು ಪದ್ಧತಿ ಇದೆ, ಆ ಪದ್ಧತಿ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ. ಯಾರು ಕಂಪ್ಲೇನೆಂಟ್ ಇದ್ದಾರೆ, ಕಂಪ್ಲೇನೆಂಟ್ ಏನೇನೆಲ್ಲ ಹೇಳ್ತಾರೋ ಅದನ್ನು ಮಾಡೋದಕ್ಕೆ ಇವರು SIT ರಚನೆ ಆಗಿದೆ ಅಂತ ಅನಿಸ್ತಾ ಇದೆ. ಹೀಗಾದರೆ ನ್ಯಾಯ ಸಿಗೋದಿಲ್ಲ. ಕಂಪ್ಲೇಂಟನ್ನು ತಗೋಬೇಕು, ಅದರ ತನಿಖೆ ಮಾಡಬೇಕು, ತೀರ್ಮಾನ ಮಾಡಬೇಕು. ದಿನಕ್ಕೊಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ಯಾವಾಗ ಕಂಪ್ಲೇಂಟು ಅವ್ರು ಕೊಟ್ಟಿರೋದು ಹುಸಿ ಆಯಿತು, ಹೊಸ ಹೊಸ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ಮೊದಲು ಯಾವ ಉದ್ದೇಶಕ್ಕಾಗಿ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇತ್ತು SITದು, ಅದನ್ನು ಪೂರ್ಣ ಮಾಡಿ ಕೂಡಲೇ ತನಿಖಾ ವರದಿಯನ್ನು ಬಹಿರಂಗ ಮಾಡಬೇಕು. ಒಂದು ಮಾತನ್ನು ಹೇಳ್ತೀನಿ, ಈ SIT ಒಂದು ವಿಶೇಷ ಇದೆ. SIT ರಚನೆ ಸರ್ಕಾರ ಮಾಡಿರ್ಬೋದು, ಹೋಮ್ ಮಿನಿಸ್ಟರ್ ಮಾಡಿರ್ಬೋದು, ಆದರೆ ಇಡೀ ಕರ್ನಾಟಕದ ಜನ ಇದನ್ನು ನೋಡ್ತಾ ಇದ್ದಾರೆ. So SIT is answerable to the people of Karnataka. ರಾಜ್ಯದ ಜನರಿಗೆ ಉತ್ತರದಾಯಿತ್ವ ಇದೆ SITದು. ಷಡ್ಯಂತ್ರ ಮಾಡುವಂಥ ಮುಖ್ಯ ಜನರನ್ನು ಮುಟ್ಟೇ ಇಲ್ಲ. ಅದಕ್ಕಾಗಿ ಅವ್ರ ಹೇಳಿಕೆಗಳಿಗೆ ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ಯಾಕಂದರೆ ಅವ್ರಿಗೆ ಖಾತ್ರಿ ಆಗಿದೆ ನಮ್ಮನ್ನು ಮುಟ್ಟಲ್ಲ ಅಂತ. ಎರಡನೇದಾಗಿ ಯಾರು ವಿಚಾರಣೆ ಮಾಡಿದ್ದಾರೆ, ತಾಸುಗಟ್ಟಲೆ ವಿಚಾರಣೆ ಮಾಡಿದರೂ ಕೂಡ ಯಾವುದೇ ನಿರ್ಣಯ ಇವತ್ತಾಗಿಲ್ಲ. ಅವರ ಬಂಧನವೂ ಕೂಡ ಆಗಿಲ್ಲ. ಬಂಧನ ಮಾಡಿ ವಿಚಾರ ಮಾಡೋದು ಬೇರೆ, ಹಂಗೆ ವಿಚಾರ ಮಾಡೋದು.